ಏನಪ್ಪ, ಎಲ್ಲೈತಿ? ವಾವ್ ಎತ್ತಿ ವಾವ್ ತಿಂತ?
ನಾಳೆ ರಜೆನಾ? ಹಾ.
ವಾವ್ ಏನು ತಿತ್ತು? ಕೀ ತಿತ್ತ? ಯಾರು ಕೊಟ್ರು?
ಅಣ್ಣ.
ಅಣ್ಣ ಕೊಟ್ಟನತ್ತ? ಹಾಂ, ಕಾರ್ ಕೀ ಅಣ್ಣ ಕೊಟ್ಟನತ್ತ? ದೊಡ್ಡ ದೊಡ್ಡ ಅದನವ. ಯಾಕೆ ಕೊಟ್ಟವ?
ಮೆಸೇಜ್ ಕಳ್ಸಿಲ್ಲ ಡೈರಿನಾಗ.
ದೊಡ್ಡವ ಅದಕ್ಕೆ ಕೊಟ್ಟಾನ.
ಓಪ, ಏನ್ ಮಾಡಿದ? ಕೀ ಏನ್ ಮಾಡಿದ? ಇಲ್ಲ. ಯಾರಿಗೆ ಕೊಟ್ಟನ?
ಕೇಳ ಕೇಳ, ಅಣ್ಣ ಕೇಳಪ್ಪ.
ಏನಂದೆ ಗೊತ್ತಾ?
ಕೇಳಿ, ಯಾಕೆ ಕೊಟ್ಟಿ ಕೇಳ.
ಈಗ ಚಿರು ಹಿಂಗ್ ಬರತ್ತಿದ್ದೆ, ಜೇಬ್ನಾಗ ಗಾಡಿ ಚಾವಿ ಇತ್ತು. ಗಾಡಿ ಚಾವಿ ತಗೊಂಡ್ ನಾಯಿ ಕೊಟ್ಬಿಟ್ಟೆ. ನಾಯಿ ಕೊಟ್ಟೇನಿ, ನಾಯಿ ತಿಂದೈತದು. ಇಲ್ಲ, ನೋಡ್ಬೇಕಾದ್ರೆ ನೋಡಿಲ್ಲ. ಇಲ್ಲ ಇಲ್ಲ.
ಎಲ್ಲಿ ತೋರ್ಸಪ್ಪ, ತೋರ್ಸು, ಎಲ್ಲಿ ತೋರ್ಸು.
ಇಲ್ಪ, ನಾಯಿ ಕೊಟ್ಬಿಟ್ಟಿನಿ, ನಾಯಿ ಕೊಟ್ಟಿನಿ.
ತೋರ್ಸು ಅವ್ನಿಗೆ, ಎಲ್ಲಿ ಎತ್ ಕೇಳತ್ತಾನ. ಕೇಳಚಿರಂತ ಎಲ್ಲಿ?
ನಾಯಿ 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 ತಿಂದೈತ್ ನೋಡು. ನಾಯಿ ತಿಂದೈತಿ ಈಗ. ಇಲ್ಲಿ ನೋಡಿ, ಇಲ್ಲ ಇಲ್ಲ.
ಅಯ್ಯೋ ಪಾಪ.
ಜಗಳ ಮಾಡ್ಬೇಡ. ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಆಂ, ಆಹಾ. ಗುಡ್.